ಎಂಟ್ರಿ ಆಗಿ ಒಂದು ನಿಮಿಷ, ಒಂದು 5 ನಿಮಿಷ ಒಳಗಡೆ ನಂದು 1.67 ಪ್ರಾಫಿಟ್ ಗಂಟ. ಇದನ್ನು ಸಪೋರ್ಟ್ ಲೆವೆಲ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಈ ಸಪೋರ್ಟ್ ಲೆವೆಲ್ ರೀಟೆಸ್ಟ್ ಮಾಡಿದ್ರೆ ಮಾತ್ರ ನಾನು ಟ್ರೇಡ್ ಎಂಟ್ರಿ ಆಗೋದು. 10,000 ಇನ್ವೆಸ್ಟ್ ಮಾಡಿದೆ. ನಾನು ಫಸ್ಟು ಕೋರ್ಸ್ ಮಾಡಿದ್ದು, ಟ್ರೇಡಿಂಗ್ ಕೋರ್ಸು. ನೋಡಿ, ತೋರಿಸ್ತೀನಿ ನಿಮಗೆ. ನೀವು ಎಷ್ಟೇ ಮನಸ್ಸಲ್ಲಿ ನಾನು ಅಷ್ಟೇ ಇಟ್ಕೊಳ್ತೀನಿ, ಒಂದು 2% ನಾನು ಲಾಸ್ ಅಂದ್ಬಿಟ್ಟು ಎಷ್ಟೇ ಅಂದ್ಕೊಂಡ್ರು ಅದು ಆಗೋದೇ ಬೇರೆ. ಜಸ್ಟು ಎಕ್ಸಿಟ್ ಆಗ್ದೇ ಹಂಗೆ ಬಿಟ್ಟಿದ್ರೆ 2% ಆಗ್ತಾಯಿತ್ತು, ಅಟ್ಲೀಸ್ಟ್ 2% ಆದರೂ ಆಗ್ತಿತ್ತು. ಅದರಲ್ಲೂ ತಪ್ಪು ಮಾಡಿದೆ. ಇರೋದು ನೋಡಿ, ಗ್ರೀನ್ ಇರೋದು ಕರೆಕ್ಟಾಗಿ ಹೋಲ್ಡ್ ಮಾಡಿದರೆ ಎಲ್ಲ 4% ಮೇಲೇ ಕರೆಕ್ಟಾಗಿ ಪ್ರಾಪರ್ risk reward ಮೈನ್ಟೈನ್ ಮಾಡಿದರೆ ನಾನು ಪ್ರಾಫಿಟಲ್ಲೇ ಇರ್ತಿದ್ದೆ. ಏಪ್ರಿಲ್ 1ಗೆ ಕರೆಕ್ಟಾಗಿ 10K investment ಮಾಡಿದೆ ನನ್ನ ಕಡೆಯಿಂದ. ಇನ್ವೆಸ್ಟ್ ಮಾಡಿ ಕಲ್ಯಾಣ ಅಂತ ಅಂದ್ಬಿಟ್ಟು ಕಲ್ಯಾಣ ಅಂತಲೇ ಹಾಕಿರೋದು. ಅದರಿಂದ ಪ್ರಾಫಿಟ್ ಮಾಡೋಣ ಅಂತ ಅಂದ್ಕೊಂಡೇನು ಹಾಕಿಲ್ಲ. ನೋಡಿ, ಅವತ್ತು ಆಗಿದ್ದು ಪ್ರಾಫಿಟ್ಟು 626 ಪ್ರಾಫಿಟ್ಟು. ಇದು ಹೇಗಾಯಿತು ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಕ್ರಾಂಪ್ಟನ್ ಗ್ರೀವ್ಸ್ ಇದು ಸ್ಟಾಕ್ ನೇಮು. ಇದೇ ಸ್ಟಾಕು ಓಪನ್ ಮಾಡೋಣ. 16. ಹಾಂ, ನೋಡಿ, ಇದು opening candle, 1 minute candle, 1 minute trade ಮಾಡೋದು. ಓಪನಿಂಗ್ ಕ್ಯಾಂಡ್ಲು ಮೇಲ್ಗಡೆ ಹೈ ಲೋ ಎರಡನ್ನೂ ಮಾರ್ಕ್ ಮಾಡಿಕೊಂಡು ಇದನ್ನು ಈ ಕ್ಯಾಂಡ್ಲನ್ನ ಇದನ್ನು ಸಪೋರ್ಟ್ ಲೆವೆಲ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಈ ಸಪೋರ್ಟ್ ಲೆವೆಲ್ ರೀಟೆಸ್ಟ್ ಮಾಡಿದ್ರೆ ಮಾತ್ರ ನಾನು ಟ್ರೇಡ್ ಎಂಟ್ರಿ ಆಗೋದು. ರೀಟೆಸ್ಟ್ ಆಯಿತು. ರೀಟೆಸ್ಟ್ ಆಗಿದ ತಕ್ಷಣ ಎಂಟ್ರಿ ಆದೆ. ಎಂಟ್ರಿ ಆಗಿ ಒಂದು ನಿಮಿಷ, ಒಂದು 5 ನಿಮಿಷ ಒಳಗಡೆ ನಂದು 1.67 ಪ್ರಾಫಿಟ್ ಗಂಟ ಹೊರಟೋಗಿತ್ತು. ಇದು ರೆಸಿಸ್ಟೆಂಟ್ ಲೆವೆಲ್ ಆಗಿರುತ್ತೆ. ಇಲ್ಲಿ ಹೋದಾಗ ರಿವರ್ಸ್ ಆಗೇ ಆಗುತ್ತೆ ಅದು ಸ್ಟಾಕು. ರಿವರ್ಸ್ ಆಯಿತು, ಮತ್ತೆ ನಾನು ಎಕ್ಸಿಟ್ ಆಗಿಲ್ಲ ಈ ಸಲ. ನಾನು risk reward ಮೈನ್ಟೈನ್ ಮಾಡಬೇಕು ಅಂದ್ಬಿಟ್ಟು ಎಕ್ಸಿಟ್ ಆಗಿಲ್ಲ. ಕರೆಕ್ಟಾಗಿ ಕಾಸ್ಟಿಗೆ ಬಂದು ಮತ್ತೆ ಮತ್ತೆ ಇದು ಮೂಮೆಂಟ್ ಬಂತು. ಡೈರೆಕ್ಟ್ ಎಷ್ಟು 3% ಗಂಟ ಮೂಮೆಂಟ್ ಬಂತು. ಓವರ್ ಆಲ್ ಹೈ ಇದ್ರದ್ದು ಟೋಟಲ್ ಒಂದು 3.8% ಗಂಟ ಮೂಮೆಂಟ್ ಹೋಗಿದೆ. ನಾನು ಎಕ್ಸಿಟ್ ಮಾಡಿಬಿಟ್ಟೆ. ನಾನು 3%ಗೆ ಎಕ್ಸಿಟ್ ಮಾಡಿಬಿಟ್ಟಿದ್ದೀನಿ. ಯಾವಾಗ ಅಂದರೆ 12, ಅರೌಂಡ್ 12 ಹತ್ರ, ಹಾಂ, ಅರೌಂಡ್ 12 ಹತ್ರ ಎಕ್ಸಿಟ್ ಆಗಿರೋದು ನಾನು. 12 ಓ ಕ್ಲಾಕ್ ಹತ್ರ 3%ಗೆ ಎಕ್ಸಿಟ್ ಆಗಿಬಿಟ್ಟಿದೆ. ಅದು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ನಿಮಗೆ ಹೆಂಗೆ ಎಷ್ಟು ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಟ್ರಾಟಜಿ. ಇದು 1 ಮಿನಿಟ್ ಕ್ಯಾಂಡ್ಲು, ಒಂದು ನಿಮಿಷ. ಫಸ್ಟ್ ಕ್ಯಾಂಡ್ಲು ಓಪನ್ ಆಯಿತು. ಇದು ಹೈ ಲೋ ಎರಡು ಮಾರ್ಕ್ ಮಾಡ್ಕೊಬೇಕು. ಇದು ಹೈ, ಇದು ಲೋ, ಲೋ ಹೈ ಎರಡು ಮಾರ್ಕ್ ಮಾಡಿಕೊಂಡು ಇದು ಬ್ರೇಕ್ ಆಯಿತಾ, ಫಸ್ಟ್ ಕ್ಯಾಂಡಲ್ ಇದು ಬ್ರೇಕ್ ಆದರೆ ಮತ್ತೆ ಇದನ್ನು ರೀಟೆಸ್ಟ್ ಆಗಂಟ ವೆಯ್ಟ್ ಮಾಡಬೇಕು. ಇದು ಸಪೋರ್ಟ್ ಆಗುತ್ತೆ ಅವಾಗ, ರೆಸಿಸ್ಟೆಂಟ್ ಸಪೋರ್ಟ್ ಆಗುತ್ತೆ. ಬ್ರೇಕ್ ಆಗಿಬಿಟ್ಟು ಇಲ್ಲಿಗೆ ಬಂದು ರೀಟೆಸ್ಟ್ ಆದಮೇಲೆ ಮತ್ತೆ ಇದು ಹೈಕ್ ಆಗುತ್ತೆ. ಆವಾಗ ನಮಗೆ ಇದು ಪ್ರೀವಿಯಸ್ ಲೋ ಇದೆ, ಪ್ರೀವಿಯಸ್ ಹೈ ಇದೆಯಲ್ಲ, ಪ್ರೀವಿಯಸ್ ಹೈ ಇದು ಬ್ರೇಕ್ ಆಗಬೇಕು, ಇದು ಬ್ರೇಕ್ ಆಗಬೇಕು. ಇದು ಬ್ರೇಕ್ ಆದ ತಕ್ಷಣ ಇಲ್ಲಿ ಎಂಟ್ರಿ ಆಗುತ್ತೆ ಈಸಿಗೋ. ಆಗ ಇದನ್ನು ಎಂಟ್ರಿ, ಇದು ಸ್ಟಾಪ್ ಲಾಸ್ ಆಗುತ್ತೆ. ಈ ಥರ ತೋರಿಸ್ತೀನಿ.
ನೋಡಿ, ಇದು ಎಂಟ್ರಿ, ಇದು ಸ್ಟಾಪ್ ಲಾಸ್, ಟಾರ್ಗೆಟ್. ಇದು ಸೇಮ್ ಲೋ ಲೋ ಹೋಗ್ತೇವಲ್ಲ, ಸೇಮ್ ಹಂಗೇನೆ. ಇದನ್ನು ಬ್ರೇಕ್ ಆಗಿಬಿಟ್ಟು ಮತ್ತೆ ರೀಟೆಸ್ಟ್ ಆಗಿ ಮತ್ತೆ ಇದನ್ನು ಬ್ರೇಕ್ ಮಾಡಬೇಕು. ಈ ಲೆವೆಲ್ನ ಬ್ರೇಕ್, ಲೋವರ್ ಲೋನ ಬ್ರೇಕ್ ಮಾಡಬೇಕು. ಇದನ್ನು ಬ್ರೇಕ್ ಮಾಡಿದ್ರೆ ಮತ್ತೆ ಇಲ್ಲಿಂದ ಸ್ಟಾಪ್ ಲಾಸ್ ಇದ್ರದ್ದು ಈ ಕ್ಯಾಂಡಲ್ ಲೋ ಆಗಿರುತ್ತೆ, ಟಾರ್ಗೆಟ್ 2% ಎಷ್ಟು ಬೇಕು ಅಷ್ಟು. ಇದೇ ಸ್ಟ್ರಾಟಜಿ ನಾನು ಯೂಸ್ ಮಾಡೋದು ಡೈಲಿ. ಇದೇ ಮೇಲೆ ನಾನು ವರ್ಕ್ ಮಾಡೋದು ಡೈಲಿ. ಹಲೋ ಎವ್ರಿವನ್, ನನ್ನ ಹೆಸರು ಯಶವಂತ್ ಅಂದ್ಬಿಟ್ಟು. ನಾನೊಬ್ಬ ಲರ್ನರ್. ಈಗ ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಟ್ರೇಡ್ ಮಾಡೋಕ್ಕೆ ಆಯಿತು ಒಂದು 2-3 ಮಂತ್ಸ್ ಆಯಿತು. ಇರಿ, ನಿಮಗೆ ನಾನು ಪೋರ್ಟ್ಫೋಲಿಯೋ ತೋರಿಸ್ತೀನಿ ನೋಡಿ. ನಾನು 10,000 ಹಾಕಿರೋದು. ಈಗ 3 ಮಂತ್ಸ್ ಹಿಂದೆ ನಾನು 10,000 ಇನ್ವೆಸ್ಟ್ ಮಾಡಿದೆ. ನಾನು ಫಸ್ಟು ಕೋರ್ಸ್ ಮಾಡಿದ್ದು, ಟ್ರೇಡಿಂಗ್ ಕೋರ್ಸು. ಟ್ರೇಡಿಂಗ್ ಕೋರ್ಸು 1.5 ತಿಂಗಳು ಟ್ರೇಡಿಂಗ್ ಕೋರ್ಸ್ ಮಾಡಿದೆ. ಅದಾದಮೇಲೆ ಜಸ್ಟ್ ಸ್ಟಾರ್ಟ್ ಮಾಡೋಣ ಅಂತ ಅನಿಸ್ತು. ಅದು ಸ್ಮಾಲ್ ಅಮೌಂಟ್ 10,000 ಅಂತ ಇನ್ವೆಸ್ಟ್ ಮಾಡಿದೆ. ನೋಡಿ, ನಂದು ಪೋರ್ಟ್ಫೋಲಿಯೋ ನೋಡಿ. ಫೆಬ್ರವರಿಲಿ ಬರೀ 100 ರೂಪಾಯಿಂದ ಟ್ರೇಡ್ ಮಾಡ್ತಾ ಇದ್ದೆ ನಾನು. ಎಷ್ಟು? ಬರೀ 100 ರೂಪಾಯಿಂದ. ಅದರಲ್ಲಿ ನೋಡಿ, ಇದು 1 ರುಪೀಸು ಲಾಸಲ್ಲಿ ತೋರಿಸ್ತಾ ಇದೆ ನಿಮಗೆ. ನೆಕ್ಸ್ಟ್ ಅಮೌಂಟ್ ಹಾಕಿದ್ದು ಯಾವಾಗ ಅಂತಂದರೆ ಏಪ್ರಿಲ್ 1ಗೆ. ಏಪ್ರಿಲ್ 1ಗೆ ಕರೆಕ್ಟಾಗಿ 10K investment ಮಾಡಿದೆ ನನ್ನ ಕಡೆಯಿಂದ. ಇನ್ವೆಸ್ಟ್ ಮಾಡಿ ಕಲ್ಯಾಣ ಅಂತ ಅಂದ್ಬಿಟ್ಟು, ಕಲ್ಯಾಣ ಅಂತಲೇ ಹಾಕಿರೋದು. ಅದರಿಂದ ಪ್ರಾಫಿಟ್ ಮಾಡೋಣ ಅಂತ ಅಂದ್ಕೊಂಡೇನು ಹಾಕಿಲ್ಲ, ಅದರಿಂದ ಕಲ್ಯಾಣ ಅಂತ ಹಾಕಿದೆ. ನೋಡಿ, ಫಸ್ಟ್ ಡೇ ಲಾಸ್ ಆಯಿತು. ಸೆಕೆಂಡ್ ಡೇ 234 ರುಪೀಸು. ಅಂದರೆ ನನ್ನೇನು ಇಟ್ಕೊಂಡಿದ್ದೆ ಅಂದರೆ 10,000ಲ್ಲಿ 5,000 ಮಾತ್ರ ನಾನು ಕ್ಯಾಪಿಟಲ್ ಯೂಸ್ ಮಾಡೋದು. ಅದರಲ್ಲೂ 2% ಮಾತ್ರ ಪರ್ ಡೇಗೆ ಲಾಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ ನಾನು. ಅದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ನೋಡಿ, ತೋರಿಸ್ತೀನಿ ನಿಮಗೆ. ನೀವು ಎಷ್ಟೇ ಮನಸ್ಸಲ್ಲಿ ನಾನು ಅಷ್ಟೇ ಇಟ್ಕೊಳ್ತೀನಿ, ಒಂದು 2% ನಾನು ಲಾಸ್ ಅಂದ್ಬಿಟ್ಟು ಎಷ್ಟೇ ಅಂದ್ಕೊಂಡ್ರು ಅದು ಆಗೋದೇ ಬೇರೆ. ತೋರಿಸ್ತೀನಿ ನೋಡಿ, ನನ್ನದ್ರಲ್ಲಿ ಹಂಗೆ ಆಗಿದೆ. ಫಸ್ಟು ಪ್ರಾಫಿಟ್ ಆಯಿತು. ನೆಕ್ಸ್ಟ್ ನೋಡಿ, 37 ರುಪೀಸು ಪ್ರಾಫಿಟು. ಇದು ಹೇಳ್ಬೇಕಂದ್ರೆ 3% ಗೋ, ಈಸಿ ಗೋ ಇದು. 3% ಆಗೋ ಟ್ರೇಡು ಬರೀ 37 ರುಪೀಸ್ಗೆ ಎಕ್ಸಿಟ್ ಆಗಿಬಿಟ್ಟಿದ್ದೀನಿ. ಅದೇನಕ್ಕೆ ಅಂತಂದರೆ ಪ್ರಾಫಿಟಲ್ಲಿತ್ತು ನಂದು. ಫಸ್ಟು 37 ರುಪೀಸ್ ಪ್ರಾಫಿಟ್ ಆಯಿತು. ನೆಕ್ಸ್ಟು ಡೈರೆಕ್ಟು ಲಾಸಿಗೆ ಬಂತು, 100 ರುಪೀಸ್ ಲಾಸಿಗೆ ಬಂತು. ಆಮೇಲೆ ಮತ್ತೆ ಪ್ರಾಫಿಟ್ 37ಗೆ ಬಂದ ತಕ್ಷಣ ಎಕ್ಸಿಟ್ ಆಗ್ಬಿಟ್ಟೆ. ಲಾಸ್ ಆಗೋದು ಬೇಡ ಅಂತ ಎಕ್ಸಿಟ್ ಆಗ್ಬಿಟ್ಟೆ. ಅದು ಮಾಡೋದು ತಪ್ಪು. ಡೈರೆಕ್ಟ್ ಹಂಗೆ ಲಾಸ್ ಮಾಡದೆ ಜಸ್ಟು ಎಕ್ಸಿಟ್ ಆಗ್ದೇ ಹಂಗೆ ಬಿಟ್ಟಿದ್ರೆ 2% ಆಗ್ತಾಯಿತ್ತು. ಅಟ್ಲೀಸ್ಟ್ 2% ಆದರೂ ಆಗ್ತಿತ್ತು. ಅದರಲ್ಲೂ ತಪ್ಪು ಮಾಡಿದೆ. 20 ರುಪೀಸ್ ನೋಡಿ, ಈ 20 ರುಪೀಸ್ನಲ್ಲೂ ತಪ್ಪು ಮಾಡಿದೆ. ಸೇಮ್ ಹಂಗೆ ಆಗಿದ್ದು 20 ರುಪೀಸ್ನಲ್ಲೂ. ಅದಾದಮೇಲೆ ನೋಡಿ, ಕರೆಕ್ಟಾಗಿ 2%ಗಿಂತ ಒಂಚೂರು ಜಾಸ್ತಿ ಪ್ರಾಫಿಟ್ ಆಗಿದೆ ಅಲ್ಲಿ, 626. ಯಾವಾಗ? May 16. May 16ರಿಂದ ನಾನು ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಮೇಂಟೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅದಾದಮೇಲೆ ನಂಗೆ ಟ್ರೇಡೇ ಸಿಕ್ಕಿಲ್ಲ, ನಂಗೆ ಎಂಟ್ರಿ ಸಿಕ್ಕೇ ಇಲ್ಲ ಯಾವಾಗಲೂ. May 22 ಒಂದು ಮಾಡಿದೆ, 1% ಲಾಸ್ ಆಯಿತು ಅಷ್ಟೇ. ಮತ್ತು ಎಂಟ್ರಿ ಸಿಕ್ಕಿಲ್ಲ. ಎಂಟ್ರಿ ಸಿಕ್ಕಿಲ್ಲ, ನಾನು ಟ್ರೇಡ್ ಮಾಡೋಕ್ಕೆ ಹೋಗಲ್ಲ ಆ ದಿನ ಫುಲ್ಲು, ಸರಿನಾ?
ನೆಕ್ಸ್ಟ್ ಮಂಡೇ, ನಾಳೆ ಟ್ರೇಡ್ ಮಾಡ್ತೀನಿ. ಇದು ನನ್ನ ಟ್ರೇಡರ್ಸ್ ಡೈರಿ ನೋಡಿ. ಇದೆಲ್ಲ ನಾನು ಗ್ರೇ ಕಲರಲ್ಲೆಲ್ಲ ನಾನು ಟ್ರೇಡ್ ಮಾಡಿಲ್ದಿರೋದು. ಗ್ರೀನ್ ಇರೋದು ನೋಡಿ. ಗ್ರೀನ್ ಇರೋದು ಕರೆಕ್ಟ್ ನಾನು ಹೋಲ್ಡ್ ಮಾಡಿದರೆ ಎಲ್ಲ 4% ಮೇಲೇ. ಕರೆಕ್ಟಾಗಿ ಪ್ರಾಪರ್ risk reward ಮೈನ್ಟೈನ್ ಮಾಡಿದರೆ ನಾನು ಇದೆಲ್ಲನೂ ನಾನು ಪ್ರಾಫಿಟಲ್ಲೇ ಇರ್ತಿದ್ದೆ. ನೋಡಿ, ಪ್ರಾಫಿಟಬಲ್ ಡೇಸ್ ಎಷ್ಟಿದೆ? 5 profitable days, 6 loss days. ನಾನು ಪ್ರಾಪರ್ risk reward ಮೈನ್ಟೈನ್ ಮಾಡಿದರೆ ನಾನು ಪ್ರಾಫಿಟಲ್ಲೇ ಇರ್ತಿದ್ದೆ. ಕಾಣೋಣ, ನೋಡೋಣ ಮುಂದಕ್ಕೆ. ಡೈಲಿ ವೀಡಿಯೋಸ್ ಹಾಕ್ತಿರ್ತೀನಿ ನಾನು. ನಾನು ಏನು ಡೈಲಿ ಟ್ರೇಡ್ ತೊಗೊಳ್ತೀನಿ, ಹೆಂಗೆ ಟ್ರೇಡ್ ಮಾಡ್ತೀನಿ, ಅದನ್ನು ನಿಮಗೆ ಹೇಳ್ತಾ ಇರ್ತೀನಿ. ನೋಡಿದ್ರಲ್ಲ, ಅಷ್ಟೇ ಇವತ್ತಿನ ವೀಡಿಯೋ. Thank you.